ಆಗ್ಲಿಲ್ಲ, ನೀವು ಬೆಳೆಸಿದ್ದು ಬಿಟ್ಟದ್ದು ನೀವು ಮೇಂಟೈನ್ ಮಾಡಿದ್ದು ಇಲ್ಲೇ ಗೊತ್ತಾಗ್ತದೆ.
ಹಾಂ ಸರ್.
ನಿಮ್ ಬಡ್ಡೆ ನೋಡಿದ್ರೆ ಗೊತ್ತಾಗ್ತದೆ.
ಹಾಂ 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 ಹಾಂ
ಈ ಸೈಜ್ ಏನ್ ಬರ್ತದಲ್ಲ ಸರ್ ಗರ್ತು, ಈ ಸ್ಟೆಮ್ ಗರ್ತು ಇನ್ನೊಂದು ಮಿನಿಮಮ್ ಒಂದು 24, 26, 30, 32 ಬರ್ತದ ಸರ್ ಯೂಸಲಿ.
ಹಾಂ ರೀ ಸರ್. ಇಂಚು. ಹ್ಞೂ.
ಆ 32 ಇಂಚ್ ಬಂತಂದ್ರ ಸರ್ ಈ ಬಂಚನು ನಿಮ್ಗೆ 32 ಕೆಜಿ ಕುತ್ತ ಕೊಡ್ತದ ಸರ್.
ಓ ಹೋ ಹೋ ಹೋ. ಅದು ಎಷ್ಟು ಇಂಚು ಬಡ್ಡೆ ಎಷ್ಟು
ಇದ್ರ ಮೇಲೆ ನಿಮ್ ಲೆಕ್ಕ ಸರ್ ಮಾಡ್ಕೋಬೇಕು. ನೀವು ಗಿಡದ ಜೊತೆ ನೀವು ಅದ್ರ ಬಾಂಧವ್ಯ ಇತ್ತಂದ್ರ ನಿಮ್ಗೆ ಅದ್ ಗಿಡನ ತೋರಿಸ್ತದೆ ಸರ್. ಹೊರಗೆ ನಿಂತು ಹೋಗಿ ಹೊಲ ನೋಡುದು ಬೇರೆ ಸರ್, ಒಳಗೆ ತಿರುಗಾಡಿ ಹೋಗಿ ನೋಡಿದ್ರಂದ್ರ ನಿಮ್ಗೆಲ್ಲಾ ಸಿಕ್ಕೇ ಸಿಗ್ತದೆ.
ನೋಡೋದು ಬೇರೆ. ಹಾಂ,
ಇದೇನು ಬ್ರಹ್ಮವಿದ್ಯೆ ಏನಲ್ಲ ಸರ್, ಮಾಡ್ಬೋದು, ಎಲ್ಲಾರು ಯಾರು ಬೇಕಾದ್ರೂ ಮಾಡ್ಬೋದು. ಸ್ವಲ್ಪ ಸಲಹೆಗಳನ್ನ ತಗೊಂಡು ಮಾಡಿದ್ರ ಚೆನ್ನಾಗಿರ್ತದೆ.
ಒಳ್ಳೆಯದು. ಈ ಕೃಷಿ ವಿಜ್ಞಾನಿಗಳು ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬು. ಇವತ್ತು ನಾವು ಬಾಗಲಕೋಟೆ ಜಿಲ್ಲೆಯ ತೆರದಾಳದಲ್ಲಿದ್ದೀವಿ. ಇಲ್ಲಿ ವಿಶೇಷವಾಗಿ ಟಿಶ್ಯೂ ಕಲ್ಚರ್ ಸಸಿಗಳನ್ನ ತಯಾರಿಸುವಂತ ಒಂದು ವಿಶೇಷ ನರ್ಸರಿಗೆ ಬಂದಿದ್ದೀವಿ. ನಮಸ್ಕಾರ ಸರ್.
ನಮಸ್ತೆ ಸರ್,
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳಿ ಸರ್.
ನನ್ನ ಹೆಸರು ಪ್ರಕಾಶ್ ಬಾಹುಬಲಿ ಹಡ್ಕಾರ್ ಅಂತ ಹೇಳಿ ಸರ್.
ಹಾಂ ಸರ್.
ಈ ಕಲ್ಪವೃಕ್ಷ ಬಯೋಟೆಕ್ ಅಂತ ಸ್ಟಾರ್ಟ್ ಮಾಡಿ 2015ರಿಂದ ನಾವು ಸ್ವಂತದಾಗಿ ಸ್ಟಾರ್ಟ್ ಮಾಡಿದ್ವಿ ಸರ್.
ವಿಳಾಸ ತಾಲೂಕು ಜಿಲ್ಲೆ ಹೇಳಿ ಸರ್.
ವಿಳಾಸ ತಾಲೂಕು, ಊರು ತೇರದಾಳ ಸರ್, ತಾಲೂಕುನು ತೇರದಾಳ ರೀ, ಡಿಸ್ಟಿಕ್ ಬಾಗಲಕೋಟೆ.
ಹಾಂ ಸರ್. ಇಲ್ಲಿ ನಿಮ್ಮಲ್ಲಿ ವಿಶೇಷವಾಗಿ ಯಾವ್ಯಾವ ಸಸಿಗಳನ್ನ ತಯಾರು ಮಾಡ್ತೀರಿ ಸರ್?
ಇಲ್ಲಿ ಈಗ ಸದ್ಯಕ್ಕೆ ಬಾಳೆ ಸಸಿಗಳನ್ನ ನಾವು ಮೇನ್ ಆಗಿ ಬಾಳೆ ಸಸಿಗಳನ್ನ ತಯಾರು ಮಾಡ್ತಾ ಇದ್ವಿ.
ಹಾಂ ಹಾಂ.
ಈಗ ಮುಂದೆ ಬಾಳೆ ಒಳಗನ ಒಂದು 3-4 ವೆರೈಟಿ ಮಾಡ್ತೀವಿ ಸರ್.
ಯಾವ್ಯಾವ ವೆರೈಟಿ ಸರ್?
G9 ಮಾಡ್ತೀವಿ ಸರ್.
ಹಾಂ.
ಈ ನಮ್ಮ ಲೋಕಲ್ ಉತ್ತರ ಕರ್ನಾಟಕ ವೆರೈಟಿ ಅಂತ ರಾಜಾಪುರ ದೇಸಿ ಮಾಡ್ತೀವಿ ಸರ್, ಅಂದ್ರೆ ಜವಾರಿ.
ರಾಜಾಪುರ. ಹಾಂ ಸರ್. ಹಾಂ
ಅದಾದ್ಮೇಲೆ ಇದು ಏಲಕ್ಕಿ ಬಾಳೆನೂ ಸ್ವಲ್ಪ ಆರ್ಡರ್ ಬರ್ತಾ ಇದೆ ಸರ್, ಏಲಕ್ಕಿ ಬಾಳೆನೂ ತಯಾರು ಮಾಡ್ತೀವಿ ಸರ್.
ಹಾಂ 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 ಹಾಂ.
ಆಮೇಲೆ ರೆಡ್ ಬನಾನ ಕಮಲಾಪುರ ಕೆಂಪು ಬಾಳೆ ಅದನ್ನು ತಯಾರು ಮಾಡ್ತೀವಿ.
ಕೆಂಪು ಬಾಳೆನೂ ಮಾಡ್ತೀವಿ. ಹಾಂ ಹಾಂ
ಈ ಒಂದು 4 ವೆರೈಟಿ ಈಗ ಸದ್ಯಕ್ಕೆ ಮಾಡ್ತಾ ಇದೀವಿ ಸರ್. ನಮ್ಮ ಹತ್ರ ಇರೋದು ಈಗ 4 ವೆರೈಟಿನೂ ಅವೈಲೇಬಲ್ ಇದೆ ಸರ್.
ಹಾಂ. ಮುಂದೆ ಯಾವ್ಯಾವ ವೆರೈಟಿ ಮಾಡ್ಬೇಕು ಅನ್ಕೊಂಡಿದ್ದೀರಿ ಸರ್?
ಮುಂದೆ ಶುಗರ್ ಕೇನಲ್ಲಿ ಹೊಸ ಹೊಸ ವೆರೈಟಿಗಳನ್ನ ಒಂದು 3-4 ಪರಿಚಯ ಮಾಡ್ಬೇಕಂತ ಐತೆ ಸರ್.
ಹಾಂ ಹಾಂ ಹಾಂ
ಅಂದ್ರೆ ಈ ಟಿಶ್ಯೂ ಕಲ್ಚರ್ ಮಾಡಿತ್ತಂದ್ರ ಈ ಹಳೆ ತಳಿಗಳು ಯಾವ ಹೋಗ್ಯಾವಲ್ಲ ಸರ್, ಅವನ್ನ ಅಭಿವೃದ್ಧಿ ಮಾಡಿ ಅದಕ್ಕೆ ಜೆನೆಟಿಕ್ ಪವರ್ ಜಾಸ್ತಿ ಮಾಡಿ ಮತ್ತೆ ಚೆನ್ನಾಗಿ ಬರೋ ತರ ಮಾಡ್ಬೇಕಂತ ಐತಿ.
ಹಾಂ ಸರ್. ಮಾಡ್ಬೇಕು.
ಈ ರಾಜಾಪುರಿ ಬಾಳೆ ಮೊದಲು ಜವಾರಿ ಬಾಳೆ ಎಲ್ಲ ಬಂಚಿ ಟಾಪ್ ರೋಗ ಬಂದು ಎಲ್ಲ ಹೋಗ್ತಾ ಇತ್ತು ಸರ್.
ಹೌದು ಸರ್.
ಈಗ ಟಿಶ್ಯೂ ಕಲ್ಚರ್ ಮಾಡಿದ ಮೇಲೆ ಅದಕ್ಕೆ ಹೊಳ್ಳಿ ಮರು ಜೀವ ಬಂದಂಗೆ ಆಗೈತೆ ಸರ್.
ಜೀವ ಕೊಟ್ಟಂಗೆ. ಹಾಂ.
ಅದೇ ತರನ ನೀವು ಕಬ್ಬಿನ ಯಾವಾರ ಹಳೆಯ ಯಾವಾರ ವೆರೈಟಿಗಳು ಬೇಕು ಅಂತ ರೈತರು ಏನಾರು ಹೇಳಿದ್ರ ಅದನ್ನು ನಾವು ತಯಾರು ಮಾಡಿ ಕೊಡ್ಬೋದು ಸರ್.
ಡೆವಲಪ್ ಮಾಡ್ತೀವಿ.
ಮತ್ತೆ
ಹಾಂ ಹಾಂ. ಸರ್, ಎಷ್ಟು ವರ್ಷದಿಂದ ಈ ಕೃಷಿ ನಾವು ಮಾಡ್ತಾ ಇದ್ದೀರಿ ಸರ್?
ನಂದು ಈ ಇದಕ್ಕೆ ಬಂದು 2003ರಿಂದ ಬೇರೆ ಒಂದು ಕಂಪ್ನಿ ಒಳಗೆ ಕೆಲಸ ಮಾಡ್ಕೊಂಡು ಬಂದೆ ಸರ್.
ಹಾಂ ಹಾಂ
ಅದಾದ್ಮೇಲೆ 2008-9ರಲ್ಲಿ ಒಂದು ಬೇರೆ ನಾವೇನೋ ಒಂದು ಪಾರ್ಟ್ನರ್ಶಿಪ್ ಅಲ್ಲಿ ಮಾಡಿದ್ವಿ ಸರ್.
ಹಾಂ ಹಾಂ ಹಾಂ.
ಅದು ಅವ್ರಿಗೆ ನಮಗೂ ಪಾರ್ಟ್ನರ್ದೊಳಗೆ ಪಾರ್ಟ್ನರ್ಶಿಪ್ನಾಗ ಸರಿಯಾಗಿ ಬರಲಿಲ್ಲ ಸರ್. ಅದಾದ್ಮೇಲೆ ಒಂದು 2-3 ವರ್ಷ ಗ್ಯಾಪ್ ಮಾಡಿ ನಾವು ಈ 2011ರಿಂದ ನಾವು ಸ್ವಂತದಾಗಿನ ತಯಾರು ಮಾಡಿದ್ವಿ ಸರ್.
ಸ್ವಂತ ಮಾಡಿ. ಹಾಂ ಹಾಂ
15ಕ್ಕೆ ಇಲ್ಲಿ 11ರಲ್ಲಿ ಬೇರೆ ಕಡೆಯಿಂದ ತರಿಸಿ ಮಾರ್ತಾ ಇದ್ವಿ ಸರ್.
ಹಾಂ ರೀ.
15ಕ್ಕೆ ಸ್ವತಃ ಅದು ತರಿಸಿ ಮಾರೋದ್ರೊಳಗೆ ಏನಾಗ್ತಾ ಇತ್ತು ಸರ್, ಒಂದು ವರ್ಷ ಚೆನ್ನಾಗಿ ಕ್ವಾಲಿಟಿ ಕೊಡ್ತಾ ಇದ್ರು, ಮತ್ತೊಂದು ವರ್ಷ ಬೇರೆ ಏನಾರು ಇದು ಮಾಡ್ತಾ ಇದ್ರು. ರೈತರಲ್ಲಿ ಸ್ವಲ್ಪ ಗೊಂದಲ ಸ್ಟಾರ್ಟ್ ಆಗತೈತಿ. ನನಗೂ ಅದೆಲ್ಲ ಇದನ್ನ ನೋಡ್ಕೊಂಡು ನಾ ಫಸ್ಟಿಂದನೂ ಇದೇ ಫೀಲ್ಡ್ನೊಳಗೆ ಇರೋದ್ರಿಂದ ನಾವೇ ಸ್ವಂತ ತಯಾರು ಮಾಡಬೇಕು, ಸ್ವಲ್ಪ ಕಷ್ಟ ಆದ್ರೂ ಪರವಾಗಿಲ್ಲ ಅಂತ ಸ್ವಂತದಾಗೆ ತಯಾರು ಮಾಡಿ 2015ರಿಂದ ಬಾಡಿಗೆ ಜಾಗದೊಳಗೆ ಮಾಡ್ತಾ ಇದ್ವಿ ಸರ್.
ಹಾಂ, ನೀವೇ ಸ್ವಂತ. ಹೌದು. ಹಾಂ ಹಾಂ
ಈಗ ಹೊಸ ಕಟ್ಟಡ ಎಲ್ಲ ರೆಡಿ ಮಾಡ್ಕೊಂಡು ಡಿಪಾರ್ಟ್ಮೆಂಟ್ ಆಫ್ ಬಯೋಟೆಕ್ನಾಲಜಿಯಿಂದ ಏನೋ ಒಂದು ಸರ್ಟಿಫಿಕೇಟ್ ಬರ್ತದಲ್ಲ ಸರ್, ಆ ಸರ್ಟಿಫಿಕೇಟ್ ಇದ್ರೊಳಗೆ ಏನು ಯಾವ ಪ್ರೊಸೀಜರ್ ತರ ಕಟ್ಟಬೇಕು, ಯಾವ ತರ ಇದು ಮಾಡ್ಬೇಕಂತೇಳಿ ಅದೇ ಇದನ್ನ ಕಟ್ಕೊಂಡು ಈಗ ಸ್ಟಾರ್ಟ್ ಮಾಡಿ ಇನ್ನೊಂದು 2, 3, 4 ತಿಂಗಳೊಳಗೆ ಓಪನಿಂಗ್ ಮಾಡ್ತೀವಿ ಸರ್.
ಹಾಂ ಸರ್. ಓಪನಿಂಗ್ ಆಗ್ತದೆ. ಓಕೆ ಸರ್. ಸರ್, ಈಗ ಯಾವ ಥರ ಇದೆ, ಯಾವ ಥರ ಮಾಡ್ತಾ ಇದ್ರಿ, ಪ್ರೊಸೆಸಿಂಗ್ ಯಾವ ಥರ ಸ್ವಲ್ಪ ತೋರಿಸ್ತಾ ಮಾಹಿತಿ ಹೇಳಿ ಸರ್.
ಹಾ ಬರ್ರಿ ಸರ್.
ಲ್ಯಾಬಲ್ಲಿ ಯಾವ ಥರ ಪ್ರೊಸೆಸಿಂಗ್ ನಡೀತದೆ, ಅಲ್ಲಿಂದ ಬಂದ್ಮೇಲೆ ಯಾವ ಥರ ಪ್ರೊಸೆಸಿಂಗ್ ನಡೀತದೆ ಸ್ವಲ್ಪ ಮಾಹಿತಿ ಹೇಳ್ರಿ ಸರ್.
ಈಗ ಲ್ಯಾಬಿಂದ ಏನಾಗ್ತದೆ ಸರ್, ಯಾವ್ದು ಚೆನ್ನಾಗಿ ಬೆಳೆದಿರ್ತಕ್ಕಂಥ ತಾಯಿ ಗಿಡನ ಅದೇನ ಗೊನೆ ಬಂದಿರ್ತದಲ್ಲ ಸರ್, ತಾಯಿ ಗಿಡದ್ದು ಅದ್ರದ್ದು ಮರಿ ತಗೊಂಡ್ ಬರ್ತೀವಿ ಸರ್.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಮರಿ ಅಂದ್ರೆ ಅದ್ರದ್ದು ಆ ಮರಿ ಒಳಗೆ ವಿಶೇಷ ಏನಂತಂದ್ರೆ ಸರ್, ಯಾವ್ದು ಹೆಚ್ಚಿಗೆ ಬೆಳೆದಿರ್ತದಲ್ಲ ಸರ್, ಆ ಹೆಚ್ಚಿಗೆ ಬೆಳೆದಿರ್ತಕ್ಕಂಥ ಮರಿನ ತಗೊಂಡ್ ಬರೋದ್ರಿಂದ ಆ ತಾಯಿ ಕ್ಯಾರೆಕ್ಟರ್ನ ಅದು ಹೋಲ್ತದ ಸರ್, ಹೋಲ್ತದ.
ಹಾಂ ರೀ. ಹೋಲ್ತದೆ. ಹಾಂ
ಟಿಶ್ಯೂ ಕಲ್ಚರ್ ಅನ್ನೋದನ್ನ ನೀವು ಸಮಾನಾಂತರ ಬೆಳೆ, ಒಂದೇ ರೋಗರಹಿತ ಬೆಳೆ, ಮತ್ತು ನಿಮ್ಗೆ ಕಟಿಂಗ್ ಬರುವಾಗ ಇಳುವರಿಯಾಗಿ ಕಟಿಂಗ್ ಇದು ನೀವು ತೆಗಿತೀವಾಗ ಒಂದೇ ಸಲ ಬರ್ತದ ರೀ.
ಹಾಂ ಹಾಂ ರೀ. ಹಾಂ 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 ರೀ.
ಇದನ್ನೆಲ್ಲ ಒಂದು ಸಮಾನಾಂತರವಾಗಿ ಬಂದ್ಬಿಡ್ತಾರೆ.
ಹ್ಞೂ ಹ್ಞೂ
ಕಟಿಂಗ್ನು ಸಮಾನಾಂತರ ಒಂದು ತಿಂಗಳೊಳಗೆ ಎಲ್ಲ ಆಲ್ಮೋಸ್ಟ್ ಕಟಿಂಗ್ ಎಲ್ಲ ಮುಗಿದ್ ಬಿಡ್ತದೆ.
ಹ್ಞೂ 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 ಹ್ಞೂ
ಈಗ ಈ ಗಡ್ಡೆ ಹಚ್ಚೋದ್ರಿಂದ ಏನಾಗ್ತದೆ ಸರ್, ನಿಮ್ಗೆ ಒಂದು ಬೇಗ ಬರ್ತದ ರೀ, ಒಂದು ಲೇಟ್ ಆಗ್ತದ, 3-4 ತಿಂಗಳ ತನ ಚೇಂಜ್ ಆಗ್ತದೆ.
ಲೇಟಾಗಿ ಬರ್ತದೆ.
ಇದು ಭಾಳ ಅಂದ್ರೆ 15ರಿಂದ ಒಂದು ತಿಂಗಳ ಒಳಗನೆ ಎಲ್ಲ ಕ್ಲಿಯರ್ ಆಗಿಬಿಡ್ತದೆ ಸರ್.
ಹೌದು. ಹಾಂ ಹಾಂ ಹಾಂ
ಅದಕ್ಕೆ ಇದನ್ನ ಮಾಡ್ಬೇಕು ಸರ್.
ಹಾಂ ಸರ್.
ಟಿಶ್ಯೂ ಕಲ್ಚರ್ ಅನ್ನು ಇದನ್ನ ಅಂದ್ರ ಅದ ಕಾರಣ ಸೆಲೆಕ್ಟ್ ಮಾಡ್ಕೊಂಡ್ ಬಂದ ಲ್ಯಾಬ್ಗೆ ಹೋಗ್ತೀವಿ ಸರ್.
ಆ ಥರ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಸರ್? ಹಾಂ ರೀ.
ಲ್ಯಾಬ್ ಒಳಗ ಅದಕ್ಕೆ ಒಂದ್ ದಿವಸ ಫಸ್ಟ್ ಕಟ್ ಮಾಡ್ಕೊಂಡು ಪ್ರೊಸೆಸಿಂಗ್ ಮಾಡ್ತೀವಿ ಸರ್. ಒಂದು ಫಂಗಿ ಸೈಡ್ ಒಳಗು ಇದ್ರಾಗ ಡಿಪ್ ಮಾಡ್ತೀವಿ. ಅಲ್ಲಿಂದ ತಗೊಂಡೋಗಿ ಅದನ್ನ ಮತ್ತೆ ಕಟ್ ಮಾಡ್ಕೊಂಡು ಒಂದ್ ಸ್ವಲ್ಪ ಮಾಡ್ಕೊಂತೀವಿ ಸರ್.
ಹ್ಞೂ
ಇಷ್ಟ ಒಂದು 2 ಇಂಚ್ ಗಡ್ಡಿ ತರ 2-3 ಇಂಚ್ ಬರ್ತದೆ ಸರ್.
ಹ್ಞೂ
ಅಲ್ಲಿಂದ ತಗೊಂಡ್ ಬರ್ತೀವಿ. ಅದು ತಗೊಂಡೋಗಿ ಲ್ಯಾಬ್ನ ಒಳಗೆ ಹೋಗಿ ಅದಕ್ಕೆ ಮತ್ತೆಲ್ಲ ಕ್ಲೀನ್ ಮಾಡ್ಕೊಂತೀವಿ ಸರ್. ಅದನ್ನ ಕ್ಲೀನ್ ಮಾಡ್ಕೊಂಡು ಆಮೇಲಿಂದ ಕೈಲೇ ಮುಟ್ಟಂಗಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಚಿಮಿಟಿ ಇದ್ರ ಇರ್ತಾವೆ, ಫೋರ್ಸಿಪ್ಸು ಬ್ಲೇಡ್ ಹೋಲ್ಡ್ರಿಂದಾನೆ ಅಲ್ಲಿ ನಿಮ್ಗೆ ಆಗ್ಲೇ ತೋರಿಸಿದ್ನಲ್ಲ ಸರ್ ನಿಮ್ಗೆ, ಅದ್ರ ಮುಂದೆನೆ ವರ್ಕ್ ಆಗ್ತದೆ ಸರ್ ಎಲ್ಲ.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಪ್ರೊಸೆಸಿಂಗ್ ಮಾಡಿ ಅದ್ರೊಳಗೆಲ್ಲ ಅವು ಕೆಲವೊಂದು ಕೆಮಿಕಲ್ಗಳು ಬರ್ತಾವೆ ಸರ್.
ಹ್ಞೂ ಸರ್.
ಅದ್ರೊಳಗೆ ವಾಶ್ ಮಾಡಿ ಬ್ಯಾಕ್ಟೀರಿಯಾ ಮತ್ತು ಫಂಗಸ್ ಏನು ಬರಬಾರ್ದು ಸರ್. ಅದಕ್ಕೆ ಬರ್ಲಾರ ಥರ ಮಾಡಿ ಅದನ್ನ ಬಾಟಲ್ ಒಳಗೆ ಇನಾಕ್ಯುಲೇಷನ್ ಮಾಡ್ತೀವಿ ಸರ್.
ಹ್ಞೂ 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 ಸರ್.
ಬಾಟಲ್ ಒಳಗೆ ಇನಾಕ್ಯುಲೇಷನ್ ಮಾಡಿ ಅಲ್ಲಿಂದ 3-4 ವಾರಕ್ಕೆ ಅದು ಸ್ವಲ್ಪ ತನ್ನ ಕ್ಯಾರೆಕ್ಟರ್ ಚೇಂಜ್ ಮಾಡ್ಕೊಂತದೆ ಸರ್.
ಹ್ಞೂ ಹ್ಞೂ
ಆ ಗಡ್ಡೆ ದಪ್ಪಾರೆ ಆಗ್ತದ, ಇಲ್ಲ ಮೇಲೆ ಬರ್ತದ.
ಹ್ಞೂ
ಅದನ್ನ ಆಮೇಲೆ ಒಂದು ಕಟ್ ಕೊಡ್ತೀವಿ ಸರ್ ಅದಕ್ಕೆ.
ಹ್ಞೂ ಹ್ಞೂ
ಮತ್ತೆ ಅದೇ ಜಾಗದಾಗ ಎಲ್ಲಿ ಇದು ಮಾಡಿರ್ತೀವಲ್ಲ ಸರ್, ಆಪರೇಷನ್ ಥಿಯೇಟರ್ ತರ ಇರ್ತದ ಸರ್.
ಹಾಂ ರೀ.
ಅಲ್ಲಿನ ಹೋಗಿ ಅದಕ್ಕೆ ಅದನ್ನ ಕಟ್ ಮಾಡಿ ಡಿವೈಡ್ ಮಾಡ್ತೀವಿ ಸರ್. 2 ಪೀಸ್ ಮಾಡ್ತೀವಿ ಅದನ್ನ.
ಹ್ಞೂ ಹ್ಞೂ ಹ್ಞೂ
ಆ 2 ಪೀಸ್ ಮಾಡಿ 2 ಬಾಟ್ಲ್ ಹಾಕ್ತಂದ್ರೆ ಅಲ್ಲಿಂದ ಅದು ಸೈಕ್ಲಿಂಗ್ ಸ್ಟಾರ್ಟ್ ಆಗ್ತದೆ.
ಹ್ಞೂ ಹ್ಞೂ ಬೇರ್ ಬಿಡೋಕೆ ಸ್ಟಾರ್ಟ್ ಆಗ್ತದೆ.
ಬೇರ್ ಬರಂಗಿಲ್ಲ ಸರ್, ಅದ್ರೊಳಗೆ ಬರೀ ಮಲ್ಟಿಪ್ಲಿಕೇಶನ್ ಅಷ್ಟೇ ಆಗ್ತದ. ಅವಾಗ ಮಲ್ಟಿ ಸ್ಟಾಕ್ ಮಾಡ್ಕೊಂಡು ನೆಕ್ಸ್ಟ್ ಏನ್ ಮಾಡ್ತೀವಿ ಸರ್, ಅದಕ್ಕೆ ನಮ್ಗೆ ಎಷ್ಟು ಸ್ಟಾಕ್ ಬೇಕು ಅದಕ್ಕೊಂದು ಈಗ 4 ಸೈಕಲ್ 5 ಸೈಕಲ್ ಒಂದು ಸೈಕಲ್ಸ್ ಅಂತ ಮಾಡ್ತೀವಿ ಸರ್.
ಹಾಂ ಹಾಂ ಹ್ಞೂ ಸರ್.
ಅಷ್ಟು ಮಾಡಿ ಅದು ಹೊರಗಡೆ ಕೊಡಾಕ ಯಾವ ತರ ರೆಡಿ ಆಗ್ತದೆ ನೋಡಿ, ಅದ್ರೊಳಗೆ ಮಲ್ಟಿ ಇದ್ದದ್ದನ್ನ ತೆಗೆದು ಕ್ಲಮ್ ಶೂಟಿಂಗು ರೂಟಿಂಗು ಶೂಟಿಂಗ್ ಅಂತ ಹಾಕೊಂತೀವಿ.
ಹ್ಞೂ ಹ್ಞೂ ಹ್ಞೂ
ಆ ರೂಟಿಂಗ್ ಶೂಟಿಂಗ್ ಆಗಿ ರೆಡಿ ಆಗಿ ಒಂದು ತಿಂಗಳು ಆಗ್ತೈತೆ ಸರ್.
ಹಾಂ ರೀ.
ಅಲ್ಲಿ ಟೋಟಲ್ ಆಗಿ 6 ತಿಂಗಳು ಬೇಕು.
ಹಾಂ ರೀ.
ರೂಟಿಂಗ್ ಹಾಕಿದ್ಮೇಲೆ 1 ತಿಂಗಳು ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ರೂಟಿಂಗ್ ಹಾಕಿದ್ಮೇಲೆ ಬಂದ್ಮೇಲೆ ಇಲ್ಲಿ ಟ್ರೇ ಒಳಗೆ ಪ್ರೋ ಟ್ರೇ ಒಳಗೆ ಪ್ಲಾಂಟೇಶನ್ ಮಾಡಿ ಇಲ್ಲಿ 1 ತಿಂಗಳು ಇಡ್ತೀವಿ ಸರ್.
ಹ್ಞೂ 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 ಹ್ಞೂ.
ಅಂದ್ರೆ ಇನ್ನು ಬೀಜಾವಸ್ಥೆನೇ ಇರ್ತದ್ರಿ?
ಹಾ ಸರ್, ನಿಮಗೆ ಇಲ್ಲಿ ಬಂದ ಮೇಲೆ ಪ್ಲಾಂಟ್ ಆಗ್ತದೆ ಸರ್.
ಹಾಂ ಸರ್. ಹಾಂ ರೀ.
ಅಂದ್ರೆ ನೆಟ್ ಪಾಟ್ ಪ್ಲಾಂಟ್ ಅಂತ ಆಗ್ತದೆ ಇಲ್ಲಿ ಬಂದ್ಮೇಲೆ.
ಹಾಂ ಹಾಂ.
ನೀವು ಯಾವಾಗ ಅಲ್ಲಿ ಬ್ಯಾಗ್ ಈಗ ತೋರಿಸ್ತೀನಿ ಸರ್ ನಿಮ್ಗೆ, ಪಾಲಿ ಬ್ಯಾಗ್ನ ಪ್ಲಾಂಟೇಶನ್ ಮಾಡಿ 1.5 ತಿಂಗಳಾದ್ಮೇಲೆ ರೈತರಿಗೆ ಹಾರ್ಡನಿಂಗ್ ಮಾಡಿ ರೈತರಿಗೆ ಕೊಡ್ತೀವಿ.
ಹ್ಮ್ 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 ಹ್ಮ್. ಒಟ್ಟು ಟೋಟಲ್ ಎಷ್ಟು ದಿನ ಹಿಡಿತದೆ ಸರ್ ಇದು ಎಲ್ಲ ಪ್ರೊಸೆಸಿಂಗ್ ಆಗ್ಬೇಕಂತ?
ಒಂದು ಗಡ್ಡೆ ತಂದು ನೀವು ಪ್ರೊಸೆಸಿಂಗ್ ಮಾಡಿ ಆಚೆ ಪ್ಲಾಂಟ್ ಕೊಡ್ಬೇಕಂತಂದ್ರೆ ಮಿನಿಮಮ್ 6ರಿಂದ 8 ತಿಂಗಳ ತಗೋತದೆ ಸರ್.
8 ತಿಂಗಳು ಟೈಮ್ ತೊಗೊಂತೀರಿ.
8 ತಿಂಗಳ ತಗೋತದೆ ಸರ್.
ಹಾಂ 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 ಹಾಂ.
ಅದು ಚೆನ್ನಾಗಿ ಬಂದ್ರೆ ಸರ್.
ಹಾಂ ರೀ.
ಅದು ಚೆನ್ನಾಗಿ ಬರಲಿಲ್ಲ ಅಂದ್ರೆ ಮತ್ತೊಂದು ತಿಂಗಳು ಜಾಸ್ತಿ ಹೆಚ್ಚು ಕಡಿಮೆ ತಗೋತದೆ ಸರ್.
ಜಾಸ್ತಿ ಫೇಲ್ ಆಗೋ ಚಾನ್ಸಸ್ ಇರ್ತದೇನು ಸರ್ ಅದ್ರೊಳಗೆ?
ಇಲ್ಲಿ ಫೇಲ್ ಆಗೋದಿದ್ರೆ ಆ ಪ್ರೊಸೆಸಿಂಗ್ ಮಾಡ್ತಿರ್ತೀವಲ್ಲ ಸರ್, ಅಲ್ಲೇ ಹೋಗ್ತದೆ.
ಅಲ್ಲೇ ಗೊತ್ತಾಗ್ತದೆ.
ಇಲ್ಲಿ ಆದ್ಮೇಲೆ ಏನಾಗೋದಿಲ್ಲ ಸರ್ ಅದಕ್ಕೆ.
ಹಾಂ ಹಾಂ
ಈ ಟಿಶ್ಯೂ ಕಲ್ಚರ್ ಅಂದ್ರೆ ರೋಗರಹಿತ ಅಲ್ಲೇ ಮಾಡಿಬಿಡ್ತೀವಿ ಸರ್.
ಹಾಂ ಸರ್.
ಅದಕ್ಕೆ ಏನೋ ರೋಗ ಇದು ಇದ್ರೆ ಅಲ್ಲಿ ಸಣ್ಣದಿದ್ದಾಗ ಗೊತ್ತಾಗ್ಬಿಡ್ತದೆ, ಅದಾದ್ಮೇಲೆ ತೆಗೆದು ಬಿಡ್ತೀವಿ ಸರ್.
ಹಾಂ ಹಾಂ ಹಾಂ. ಆ ಥರ ಮುಗಿಸ್ಕೊಂಬಂದು ಇಲ್ಲಿ ಪ್ರೊಸೆಸಿಂಗ್ ಆಗಿ ಆಮೇಲೆ ರೈತರಿಗೆ ಕೊಡೋ ಕೆಲಸ ಮಾಡ್ತೀರಿ ಸರ್.
ಹಾ, ಅಲ್ಲಿ ಪಾಲಿ ಬ್ಯಾಗ್ ರೆಡಿ ಆಗ್ತದೆ ಸರ್.
ಹಾಂ
1.5 ತಿಂಗಳಾಗಿ ಅದು ಹಾರ್ಡನಿಂಗ್ ಪ್ಲಾಂಟ್ ಅಂತ ಆಗ್ತದೆ.
ಹಾಂ.
ಇದು ಸೆಮಿ ಗ್ರೀನ್ ಹೌಸು, ಅದು ಇದು ಸೆಮಿ ನೆಟ್ ಹೌಸು, ಅದು ನೆಟ್ ಹೌಸು. ಅಲ್ಲಿ ರೆಡಿ ಆದ್ಮೇಲೆ ಪ್ಲಾಂಟೇಶನ್ ಹೋಗ್ತದೆ ಸರ್ ರೈತರಿಗೆ.
ಸರ್, ಮಾಮೂಲಿ ನಾಟಿ ಮಾಡೋದಕ್ಕೂ ಟಿಶ್ಯೂ ಕಲ್ಚರ್ ಸಸಿಗಳ ನಾಟಿ ಮಾಡೋದಕ್ಕೂ ಏನು ಡಿಫ್ರೆನ್ಸ್ ಇದೆ ಸರ್? ಯಾಕೆ ಟಿಶ್ಯೂ ಕಲ್ಚರ್ನ ಯೂಸ್ ಮಾಡ್ಬೇಕು ರೈತರು?
ಹೌದಾ ಸರ್? ಈಗ ರೈತರ ಕಡೆಯಿಂದ ಗಡ್ಡೆ ತಗೊಂಡು ಬಂದು ನೀವು ಆ ಗಡ್ಡೆಯಿಂದ ತೆಗೆದು ಇನ್ನೊಂದು ಗಡ್ಡೆ ಹಾಕಿರ್ತೀರಿ.
ಹಾಂ ಸರ್.
ಆ ಗಡ್ಡೆ ಏನಾಗ್ತದೆ ಗೊತ್ತೇನು ಸರ್? ಅದು ಈಗ ಅವ್ರ ಫೀಲ್ಡ್ ಒಳಗೆ ರೋಗ ಇತ್ತಂದ್ರ ಸರ್, ಅದು ಬಡ್ಡೆ ತಂದು ನೀವು ಇಲ್ಲಿ ಪ್ಲಾಂಟೇಶನ್ ಮಾಡಿದ್ರೆ ಇಲ್ಲಿ ನಿಮ್ಗೆ ರೋಗ ಬಂದ್ಬಿಡ್ತದೆ ಸರ್.
ರೋಗ ಬರ್ತದೆ.
ಆ ಒಂದಕ್ಕೊಂದು ಒಂದಕ್ಕೊಂದು ಹಂಗ ರೋಗಗಳು ಪ್ರಸಾರ ಆಗ್ತಿರ್ತಾವ ಒಂದು.
ಹ್ಞೂ ಹ್ಞೂ ಹ್ಞೂ.
ಇನ್ನೊಂದು ಏನಂತಂದ್ರೆ ಇಳುವರಿ ಒಂದೇ ಸಮಾನಾಂತರವಾಗಿ ಬರೋದಿಲ್ಲ ಸರ್, ಇಳುವರಿನೂ ಕಡಿಮೆ ಬರ್ತದೆ.
ಹಾಂ ಸರ್.
ಟಿಶ್ಯೂ ಕಲ್ಚರ್ ಮಾಡೋದ್ರ ಉದ್ದೇಶ ಏನಂತಂದ್ರೆ ಸರ್, ಚೆನ್ನಾಗಿರೋ ಗಡ್ಡೆ ತರೋದ್ರಿಂದ ಇದು ಚೆನ್ನಾಗಿನ ಬರ್ತದೆ.
ಹ್ಞೂ ಹ್ಞೂ
ಅದಕ್ಕೆ ರಿಟರ್ನ್ ಈ ಇದಂತಾರಲ್ಲ ಸರ್, ಈಗ ಕಬ್ಬುಗಳನ್ನ ಹೆಂಗ ಯಾವ ತರ ಇದನ್ನ ಮಾಡ ಫೌಂಡೇಶನ್ ಅಂತ ಮಾಡ್ತಾರಲ್ಲ ಸರ್, ಇದು ಫೌಂಡೇಶನ್ ಸೀಡ್ ಆಗಿರೋ ತರಾನೇ ಸರ್ ಇದು.
ಹ್ಞೂ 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 ಹ್ಞೂ
ಇದು ಹೊಸಾದ ಅದಕ್ಕೆ ಜೆನೆಟಿಕ್ ಪವರ್ ಬಂದ್ಬಿಡ್ತದೆ ಸರ್, ಮತ್ತೆ ಇಳುವರಿನೂ ಜಾಸ್ತಿ ಆಗ್ತದೆ ಆ ಥರ.
ಹ್ಞೂ ಹ್ಞೂ ಹ್ಞೂ. ಹಾಂ ಸರ್, ಈಗ ಮಾಮೂಲಿ ಸಸಿಗಳಿಗೂ ಈ ಟಿಶ್ಯೂ ಕಲ್ಚರ್ ಸಸಿಗಳಿಗೂ ಲೈಫ್ ಯಾವ ಥರ ಮತ್ತು ಇಳುವರಿಲಿ ಯಾವ ಥರ ಡಿಫ್ರೆನ್ಸ್ ಇರ್ತದ?
ಹಾಂ. ಇಳುವರಿಯಲ್ಲಿ ಆಲ್ರೆಡಿ ಹೇಳೇನ್ ಸರ್ ನಿಮ್ಗೆ, ಹೆಚ್ಚಿಗೆ ಬಂದ ಬರ್ತದೆ ಸರ್ ಇಳುವರಿ.
ಹ್ಞೂ
ಯಾಕಂದ್ರೆ ನಾವು ಚೆನ್ನಾಗಿ ಇಳುವರಿ ಬಂದಿದ್ದನ್ನ ತಗೊಂಡ್ ಬಂದು ಟಿಶ್ಯೂ ಕಲ್ಚರ್ ಮಾಡೋದ್ರಿಂದ ಅದು ಚೆನ್ನಾಗಿ ಬಂದೇ ಬರ್ತದೆ. ನೀವು ಆ ಫೀಲ್ಡ್ ಒಳಗ ಅವ್ರ ಹೊಲದೊಳಗ ರೋಗ ಇತ್ತಂದ್ರ ಅದು ನಿಮಗೂ ರೋಗ ಇಲ್ಲಿ ಈ ಗಿಡಕ್ಕೂ ಬಂದೇ ಬರ್ತದೆ ಸರ್.
ಹ್ಞೂ.
ಅದಕ್ಕೆ ವ್ಯತ್ಯಾಸ ಆಗೇ ಆಗ್ತದೆ.
ಮತ್ತೆ ಲೈಫ್ ಯಾವ ಥರ ಸರ್?
ಲೈಫ್ ಅಂದ್ರೆ ಸೇಮ್ ಸರ್, ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಆಗೋದು, ಅದು ವ್ಯತ್ಯಾಸ ಆಗ್ಬೋದು ಸರ್.
ಹ್ಞೂ.
ಗಡ್ಡೆ ತಂದು ಹಚ್ಚಿದ್ದು ವ್ಯತ್ಯಾಸ ಆಗ್ಬೋದು. ಇದು ಕರೆಕ್ಟ್ ಟೈಮ್ ನೀವು ಮೇಂಟೈನ್ ಕರೆಕ್ಟ್ ಆಗಿ ಮಾಡಿದ್ರೆ 11 ತಿಂಗಳಿಗೆ ನೀವು 11.5 ತಿಂಗಳಿಗೆ G9 cutting ಆಗಿಬಿಡ್ತದೆ ಸರ್.
ಆದ್ಮೇಲೆ ಎಷ್ಟು ಕೂಳೆ ಮಾಡ್ಬೋದು ಸರ್?
11.5ರಿಂದ 12 ತಿಂಗಳು ಎರಡು ಮಾಡ್ತಾರೆ ಸರ್.
ಎಷ್ಟು ಕಟಿಂಗ್ ಮಾಡ್ಬೋದು?
G9 ಮಾಮೂಲಾಗಿ ಒಂದು ಇದು ಹಾಕ್ತಾರೆ, ಒಂದು ರಟೂನ್ ತಗೋತಾರೆ. ಎರಡ ತಗೊಂಡ್ರು ಎರಡ ತಗೊಳ್ಳೋದ್ರಿಂದ ಮುಂದೆ ಮೂರನೇ ಕುಳಿ ಹೋಯ್ತಂದ್ರೆ ಏನಾಗ್ತದೆ ಸರ್, ಸಮಾನಾಂತರವಾಗಿ ಬರೋದಿಲ್ಲ.
ಎರಡು ಬರೋದಿಲ್ಲ, ಹೆಚ್ಚು ಕಡಿಮೆ
ಮತ್ತೆ ರೋಗಗಳು ಅಷ್ಟೊತ್ತಿಗೆ ಶುರು ಆಗಿಬಿಟ್ಟಿರ್ತಾವ.
ಸ್ಟಾರ್ಟ್ ಆಗಿ. ಹ್ಞೂ ಹ್ಞೂ
ಈ ದೇಶಿ ಒಳಗೆ ರಾಜಾಪುರಿ ಒಳಗೆ ಏನಾಗ್ತದೆ ಸರ್, ಇಲ್ಲಿ ಏನೋ ಆ ಥರ ಆಗೋದಿಲ್ಲ ಸರ್. ಇದು ರಾಜಾಪುರಿ ಸ್ವಲ್ಪ ಹೆಚ್ಚು ಕಡಿಮೆ ಇದು ನಮ್ಮ ಲೋಕಲ್ ವೆರೈಟಿ ಇರೋದ್ರಿಂದ ಇದು ತಡ್ಕೊಂತದೆ ಸರ್.
ಹ್ಞೂ ಹ್ಞೂ. ಸರ್, ಟಿಶ್ಯೂ ಕಲ್ಚರ್ ಸಸಿ ನಾಟಿ ಮಾಡ್ಬೇಕಾದ್ರೆ ಮತ್ತು ನಾಟಿ ಮಾಡಿದ್ಮೇಲೆ ಏನೇನು ಗಮನದಲ್ಲಿ ಇಟ್ಕೋಬೇಕು?
ಇದಕ್ಕ ಮೇನ್ ಹೇಳ್ಬೇಕಂತಂದ್ರೆ ಸರ್, ರೋಗಗಳನ್ನು ಆದಷ್ಟು ಕಂಟ್ರೋಲ್ ಮಾಡ್ಕೊಂಡ ಹೋಗ್ಬೇಕು.
ಹ್ಮ್.
ಪೈಲಾ ಭೂಮಿ ತಯಾರು ಮಾಡ್ಕೊಳ್ಳುವಾಗನ ಚಲೋ ಇಳುವರಿ ತಗೊಳ್ಳೋ ವಿಚಾರ ಇತ್ತಂದ್ರ ಫಸ್ಟನ ನೀವೆಲ್ಲ ಯಾವ ಭೂಮಿಯನ್ನ ಹದವಾಗಿ ರೆಡಿ ಮಾಡ್ಕೊಂಡು ನಿಮ್ಗೆ ಅದಕ್ಕೆ ಏನ್ ವ್ಯವಸ್ಥಿತ ನಾವು ಹೇಳ್ತೀವಿ ಸರ್. ಅದಕ್ಕೆಲ್ಲ ಏನೇನ್ ಬೇಕು ಚಾರ್ಟು ಮಾಡೀವಿ ಸರ್ ನಮ್ದು.
ಹಾಂ ಸರ್.
ಆ ಚಾರ್ಟನ್ನ ಅವ್ರಿಗೆ ಆಲ್ರೆಡಿ ಕೊಟ್ಬಿಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಮತ್ತು ಮಣ್ಣು ಪರೀಕ್ಷೆ ಒಂದ್ ಸ್ವಲ್ಪ ಅವ್ರಿಗೆ ಏನಾರ ವ್ಯತ್ಯಾಸ ಇತ್ತಂದ್ರೆ ನಾವು ಹೋಗಿ ನೋಡಿ ಮಣ್ಣು ಪರೀಕ್ಷೆ ಮಾಡ್ಕೊಂಡು ಅವ್ರಿಗೆ ರಿಪೋರ್ಟ್ ಮಾಡಿಸಿ ನೀರು ಮತ್ತು ಮಣ್ಣು ಪರೀಕ್ಷೆ ಮಾಡಿಸಿ ಅವ್ರಿಗೆ ಪ್ಲಾಂಟೇಶನ್ ಮಾಡಿಸ್ತೀವಿ.
ಹ್ಮ್ ಹ್ಮ್ ಹ್ಮ್. ಒಟ್ನಲ್ಲಿ ನೀವು ಪ್ಲಾಂಟ್ಗಳು ಕೊಡ್ಬೇಕಾದ್ರೆ ಅವ್ರ ಭೂಮಿ ಸಿದ್ಧತೆ ಮಾಡ್ಸೇ ಕೊಡ್ತೀರಿ.
ಹಾ, ಭೂಮಿ ಸಿದ್ಧತೆ ಸರಿಯಾಗಿದ್ರೆ, ನೀರ್ ಸರಿಯಾಗಿಲ್ಲ, ನೀರು ಸ್ವಲ್ಪ ಸಪ್ಪಗ್ ನೀರು, pH ಹೆಚ್ಚು, EC ಹೆಚ್ಚು ಅಂತ ಆ ತರ ಭೂಮಿ ಏನಾರು ಇದ್ರೆ ನಾವು ಅದನ್ನ ಅಲ್ಲಿ ಅವ್ರಿಗೆ ಕೊಡೋದಿಲ್ಲ ಸರ್ ಸಸಿ.
ಹಾಂ. ಹ್ಮ್ ಹ್ಮ್ ಹ್ಮ್.
ನೀವು ಇದು ಮಾಡ್ಬೇಡ್ರಿ, ಬೇರೆ ಬೆಳೆ ಮಾಡ್ರಿ ಅಂತ ಹೇಳ್ತೀವಿ ಆ ತರ.
ಹ್ಮ್ ಹ್ಮ್ ಹ್ಮ್. ಯಾಕಂದ್ರೆ ಬೆಳೆದ್ಮೇಲೆ ಲಾಸ್ ಆಗೋದು ಒಳ್ಳೇದಲ್ಲ.
ಹೌದು ಹೌದು ಸರ್. ನಾವು ರೈತರಿಗೆ ನಾವು ಇದನ್ನ ಮಾಡೋದಿಲ್ಲ ಸರ್.
ಹ್ಮ್.
ಇದು ಫಸ್ಟ್ನ ಯಾಕಂತಂದ್ರ ಈ ಸುಮಾರು ಅವರು ನೆಲ ಸರಿ ಇರ್ಲಿಲ್ಲ ಅಂದ್ರೆ, ನೆಲ ಸರಿ ಮತ್ತೆ ಈ ನೀರು ಸಪ್ಪಗ್ ನೀರು ಸೌಳ್ ನೀರು ಇತ್ತಂದ್ರ ಅಲ್ಲಿ ಅವ್ರಿಗೆ ಗೊತ್ತಿರೋದಿಲ್ಲ ಸರ್.
ಹ್ಮ್ ಹ್ಮ್.
ಈ ನಾವು ಬರೀ ಮಾರಾಟ ದೃಷ್ಟಿ ಒಂದೇ ಇಟ್ಕೊಂಡು ಮಾಡಕ್ ಆಗೋದಿಲ್ಲ ಸರ್.
ಹೌದು ಸರ್.
ರೈತ ಉಳಿದ್ರನ ಮುಂದಿಂದು ಸರ್.
ಯಾಕಂದ್ರೆ ಒಂದ್ಸತಿ ಒಬ್ಬ ರೈತನ ಹತ್ರ ಚೆನ್ನಾಗ್ ಬಂತಂದ್ರ ಅವ 10 ಜನ ರೈತರಿಗೆ ಹೇಳ್ತಾರ ಸರ್, ಇಂಥವ್ರ ಹತ್ರ ಸಸಿ ತಂದಿವಿ ಚೆನ್ನಾಗ್ ಬಂದ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಈ ತರ ಒಬ್ರಿಂದ ಒಬ್ರಿಗೆ ಅನುಕೂಲ ಆಗ್ತದೆ. ಇದು ಒಂದೇ ದಿನದ ವ್ಯವಹಾರ ಅಲ್ಲ ಸರ್.
ಅಲ್ಲ ಸರ್, ಇದು ನಾವು ಈಗ ಮಾಡಾಕತ್ತಿನ ನಾವು ಇದ್ರೊಳಗಿದ್ದಾನ ಒಂದು 15 20 ವರ್ಷ ಆಯ್ತು ಸರ್. ಟೋಟಲ್ ಆಗಿ 22 ವರ್ಷ ನಮ್ದೀಗ.
ಹ್ಮ್.
ಆದ್ರೆ ನಾವು ಸ್ವತಃ ಮಾಡಕ್ ಸ್ಟಾರ್ಟ್ ಮಾಡಿ ಒಂದು 15 ವರ್ಷ ಆಗಕ್ ಬಂತು. ಅಲ್ಲಿಂದನೂ ನಾವು ಯಾರಿಗೆ ರೈತರಿಗೆ ಲಾಸ್ ಮಾಡ್ಬೇಕಂತ ಆ ಉದ್ದೇಶಲಿ ಏನು ಆ ತರ ಏನಾದ್ರು ಮಾಡಿದ್ರೆ ನಾವು ಇಷ್ಟು ದಿನ ಬರ್ತಿದ್ದಿಲ್ಲ ಸರ್ ಈ ಫೀಲ್ಡ್ ಒಳಗೆ. ಯಾಕಂದ್ರೆ ಇದರಿಂದ ರೈತರಿಗೆ ಎಷ್ಟು ನಾವು ಚೆನ್ನಾಗಿ ಇದು ಮಾಡಿ ಕೊಡ್ತೀವಿ, ಒಬ್ಬ ರೈತನಿಂದ 10-100 ಜನ ಬರ್ತಾರೆ ಸರ್.
ಕರೆಕ್ಟ್ ಸರ್. 10 ಜನ. ಹ್ಮ್ ಸರ್. ಒಬ್ರಿಂದ ಒಬ್ರಿಗೆ ಪ್ರಚಾರ ಆಗ್ತದೆ ಸರ್.
ಉದ್ದೇಶ ರೈತರಿಗೆ ಒಳ್ಳೇದಾಗ್ಲಿ ಅನ್ನೋದು ಉದ್ದೇಶನ ನಾವು ಮಾಡಿದ್ವಿ ಸರ್.
ಹ್ಮ್.
ಯಾಕಂದ್ರೆ ಸ್ವತಃ ನಾನು ಲ್ಯಾಂಡ್ ಲೀಸ್ ಹಿಡ್ಕೊಂಡು ನಾನು ಒಂದು 5 ಎಕರೆ ಬಾಳೆ ಮಾಡೇನಿ ಸರ್ ಈಗ ಆಲ್ರೆಡಿ.
ಈ ಪ್ರೆಸೆಂಟ್ ಇದೆ ಏನ್ ಸರ್?
ಇದೆ ಸರ್ ನಮ್ದು.
ಸರ್ ಅದನ್ನು ಯಾವ ತರ ಬಂದಿದೆ ತೋರಿಸಿ ಸರ್.
ತೋರಿಸ್ತೀನಿ ಸರ್, ತೋರಿಸ್ತೀನಿ ಸರ್, ತೋರಿಸ್ತೀನಿ ಸರ್.
ಅದರಲ್ಲಿ ಏನೇನ್ ಮೇಂಟೈನ್ ಮಾಡಿದಿರಿ ಅದು ತೋರಿಸಿದ್ರೆ ಬೇರೆ ರೈತರಿಗೂ ಸ್ವಲ್ಪ ಅನುಕೂಲ ಆಗ್ತದೆ.
ಅನುಕೂಲ ಆಗ್ತದೆ ಸರ್, ತೋರಿಸ್ತೀನಿ ಸರ್, ಅದನ್ನು ತೋರಿಸ್ತೀನಿ.
ಓಕೆ ಸರ್, ಎಷ್ಟು ಏರಿಯಾದಾಗ ಬಾಳೆ ಸಸಿ ನಾಟಿ ಮಾಡ್ರಿ ಸರ್ ನೀವು?
ಇದು 1 ಎಕರೆ 10 ಗುಂಟೆ ಆಗ್ತದೆ ಸರ್.
ಹಾಂ ರೀ.
ಇದೊಂದು 2000 ಸಸಿ ಕುತ್ಕೊಂಡಾವ ಸರ್.
2000 ಸಸಿ.
6 ಮತ್ತು 5 ಸೈಜ್ ಒಳಗೆ 2000ಕ್ಕೆ ಸ್ವಲ್ಪ ಕಡಿಮೆ ಇರ್ಬೋದು.
ಹ್ಮ್ ಹ್ಮ್. ಅಂದ್ರೆ ಗಿಡದಿಂದ ಗಿಡಕ್ಕ 5 ಆದ್ರಿ, ಸಾಲಿನ ಸಾಲಿಗೆ 6 ಆದ್ರಿ.
5 ರೀ, ಸಾಲದಿಂದ ಸಾಲಿಗೆ 6 ಫುಟ್.
ಈ ಟಿಶ್ಯೂ ಕಲ್ಚರ್ ಸಸಿಗಳನ್ನ ಯಾವ್ಯಾವ ಅಂತರದಲ್ಲಿ ನಾಟಿ ಮಾಡಿದ್ರೆ ಉತ್ತಮ ಸರ್? ಸರ್ಟಿಫೈಡ್ ಅಂತರ ಯಾವ್ದು?
ಅದು ಜನರಲ್ ಆಗಿ ಎಲ್ಲಾರು ಮಾಡೋದು 6 5ನ ಮಾಡ್ತಾರೆ ಸರ್.
ಹಾಂ ಸರ್.
ಈಗ ಕೆಲವೊಂದು ರೈತರು ಈ ನಮ್ಮ ಕಿತ್ತೂರು ದರ್ಯಾಪನ ಅದು ಅವರೆಲ್ಲ ಹೊಸ ಹೊಸ ಮೆಥಡ್ಗಳು ಅವರು ಹೊಸದು ಒಂದು ಇದು ಮಾಡ್ತಾ ಇರ್ತಾರೆ ಸರ್.
ಹ್ಮ್ ಹ್ಮ್.
ಅವ್ರ ಜೊತೆ ಸೇರಿ ನಾವು ಒಂದೊಂದು 2-3 ಕಡೆ ಹೊಸ ಹೊಸವು ಚೇಂಜ್ ಮಾಡ್ಕೊಂಡಿವಿ ಸರ್.
ಹ್ಮ್.
4 ಫುಟ್ ಸಾಲ್ ಬಿಟ್ಟು 2 ಸಲ ಹಚ್ಚಿ 1 ಫುಟ್ ಬಿಟ್ಟು ಅದು ಚೆನ್ನಾಗಿ ಬಂದೈತೆ ಸರ್ ಅವ್ರದ್ದು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅಂದ್ರ ಇದಕ್ಕೆ ಇಂಥದ ಇದು ಅಂತಿಲ್ರಿ ಸರ್.
ಅಂದ್ರೆ ಒಂದು ಹಂತಕ್ಕೆ ಕರೆಕ್ಟ್ ಆಗಿರೋದು ಯಾವ್ದು?
ಅಂತಕ್ಕೆ 6 5 ಬೆಸ್ಟ್ ಸೈಜ್ ಸರ್.
6 5 ಬೆಸ್ಟ್.
6 5 best size.
ಹ್ಮ್ ಹ್ಮ್.
1450 ಗಿಡ ಕೊಡ್ತಾವೆ ಸರ್.
ಹಾಂ ಸರ್.
1450 1450 ಸಸಿ ಕುಯ್ತಂದ್ರ ಅವ್ರಿಗೆ ಇಳುವರಿ ಒಂದು 25-30 ಕೆಜಿ ಕುಯ್ತಂದ್ರೆ ಒಂದು 50 ಟನ್.
ಹ್ಮ್.
ಅದು ಹೆಂಗದ ಸರ್, ಇದನ್ನ ನೀವು ನಾಟಿ ಮಾಡೋ ಇದ್ರೊಳಗು ತಿಂಗಳ ಮೇಲೂ ಡಿಪೆಂಡ್ ಆಗ್ತದೆ ಸರ್.
ಹ್ಮ್. ಯಾವ ತಿಂಗಳು ಸೂಕ್ತ ಸರ್?
ಜೂನ್ ಎಂಡ್ ಇಂದ ಸರ್ ಅಕ್ಟೋಬರ್ ತನಕ ಚೆನ್ನಾಗಿ ಬರ್ತದೆ.
ಹಾಂ.
ಅಂದ್ರೆ ಹೈಯೆಸ್ಟ್ ಇಳುವರಿ ದೃಷ್ಟಿಯಿಂದ ನೋಡಿದ್ರೆ ನೀವು ರೇಟ್ ಈಗ ಬರೀ ಇಳುವರಿ ತಗೊಂಡು ರೇಟ್ ಬರ್ಲಿಲ್ಲ ಅಂದ್ರೆ ಅದು ಇದಾಗ್ತದಲ್ಲ ಸರ್.
ಜೂನ್ ಎಂಡಿಂದ ಅಕ್ಟೋಬರ್. ಹಾಂ ರೀ. ಹಾಂ.
ಒಬ್ಬೊಬ್ರು ಆ ರೇಟ್ ನೋಡ್ಕೊಂಡು ಮಾರ್ಕೆಟಿಂಗ್ ಸ್ಟ್ರಾಟಜಿ ಮೇಲೆ ಅವ್ರು ಮಾಡ್ತಿರ್ತಾರೆ ಸರ್.
ಹಾಂ ಹಾಂ ಹಾಂ.
ಅವ್ರದ್ದು ಏನಾಗ್ತದೆ, ಈಗ ಮಾರ್ಚ್ ತಿಂಗಳೊಳಗೆ ಮಾಡಿದ ಪ್ಲಾಂಟೇಶನ್, ಜನವರಿ ಫೆಬ್ರವರಿ ಒಳಗೆ ಮಾಡಿದ ಪ್ಲಾಂಟೇಶನ್ ಇಳುವರಿ ಕಡಿಮೆ ಬರ್ತದೆ ಸರ್. ಯಾಕಂದ್ರೆ ಅರ್ಲಿ ಮೆಚೂರ್ಡ್ ಆಗೋ ಚಾನ್ಸಸ್ ಇರ್ತದೆ.
ಸರ್, ಈ ಟಿಶ್ಯೂ ಕಲ್ಚರ್ ಬಾಳೆ ಸಸಿಗಳನ್ನ ನಮ್ಮ ಬಿಸಿಲ್ನಾಡು ಯಾದಗಿರಿ, ವಿಜಯಪುರ, ಕಲಬುರಗಿ ಆ ಕಡೆ ಮಾಡ್ಬೋದಾ?
ಹ್ಞೂ ಸರ್, ಕೊಟ್ಟಿದೀವಿ ಸರ್, ಅಲ್ಲಿ ಎಲ್ಲ ಕೊಟ್ಟಿದ್ದೀವಿ. ಮಾಡ್ಬೋದು ಸರ್, ಮಾಡ್ಬೋದು. ಆ ಕಡೆನೂ ಎಲ್ಲ
ಯಾಕಂದ್ರೆ ನಮ್ಮ ಸೈಡ್ ಜಾಸ್ತಿ ಜವಾರಿ ಬೆಳೆದೇ ಜಾಸ್ತಿ ಸರ್.
ಜವಾರಿ ಬೆಳಿತಾರೆ ಸರ್. ನಾವು ಕೊಟ್ಟಿದ್ದೀವಿ ಸರ್, ಅಫ್ಜಲ್ಪುರಕ್ಕೂ ಕೊಟ್ಟಿವಿ ಸರ್ ಮೊನ್ನೆ.
ಹಂಗಾಗಿ ಇವು ಎಸಿಲಿ ತಯಾರಾಗಿರ್ತವೆ, ಎಲ್ಲ ಮೆಡಿಸಿನಲ್ ಪ್ರೊಸೆಸಿಂಗ್ ಆಗಿರ್ತವೆ, ನಮ್ಮ ಬಿಸಿಲಿಗೆ ಸೂಟ್ ಆಗಲ್ಲ ಹಂಗ ಹಿಂಗಂತ ಕೆಲವೊಬ್ರು ಕಲ್ಪನೆ ಇರ್ತದ್ರಿ.
ಹ್ಞೂ ಸರ್, ಹ್ಞೂ ಸರ್. ಏನು ಇಲ್ಲ ಸರ್, ಆ ತರ ಏನು ಇಲ್ರಿ.
ಹಾಂ ಸರ್. ಹಾಂ.
ಅಬೌವ್ 40 ಡಿಗ್ರಿ ಮೇಲೆ ಹೋಯ್ತಂದ್ರ ಸ್ವಲ್ಪ ಇದು ಪ್ರಾಬ್ಲಮ್ ಆಗ್ಬೋದು ಸರ್.
ಪ್ರಾಬ್ಲಮ್. ಹ್ಮ್.
42 43 ಹೋಯ್ತಂದ್ರ ಸ್ವಲ್ಪ ಇದನ್ನ ಆಗ್ಬೋದು.
ಅಂತ ಭಾಗದಲ್ಲಿ ಏನ್ ಮೇನ್ ಅದಕ್ಕೆ ಪ್ರೊಸೆಸಿಂಗ್ ಮಾಡ್ಬೇಕು, ಏನ್ ಗಮನ ಕೊಡ್ಬೇಕು?
ಪ್ರೊಸೆಸಿಂಗ್ ಅಂದ್ರೆ ಸರ್, ಅದಕ್ಕೆ ಈಗ ಬಿಸಿಲಂತೂ ಮೇಲೆ ಏನು ನೆಟ್ ಕಟ್ಟಕ್ ಆಗಂಗಿಲ್ಲ ಸರ್.
ಹಾಂ ಸರ್.
ಜಾಸ್ತಿ ಹೊಲ ಇರೋವಾಗ ಕಡಿಮೆ ಇದ್ದಾಗ ಏನಾದ್ರು ಮಾಡ್ಬೋದು. ನೀರನ್ನ ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ನೈಟ್ ಟೈಮ್ ನೀರ್ ಕೊಟ್ಟು ಅದಕ್ಕೆ ಕೆಲವೊಂದು ಪ್ರೊಸೀಜರ್ಗಳು ಮಾಡ್ಕೊಂಡ್ರೆ ಬರ್ತದೆ ಸರ್.
ಹಾಂ.
ಅಲ್ಲಿ ಏನ್ ಬರಂಗಿಲ್ಲ ಅಂತ ಏನಿಲ್ಲ ಸರ್, ಬರ್ತದೆ ಸರ್.
ಹಾಂ.
ಈಗ ನಾವು ಆಲ್ರೆಡಿ 15 ವರ್ಷದಿಂದ ಈಗ ನಾವು ಕೊಡೋದ್ರಿಂದ ಎಲ್ಲಾ ಕಡೆನೂ ಕೊಟ್ಟಿದ್ದೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಇಲ್ಲಿಂದ ರಾಯಚೂರು ಕೊಟ್ಟಿದ್ದೀವಿ ಸರ್,
ಹಾಂ ರೀ.
ದೇವದುರ್ಗ ಕೊಟ್ಟಿದ್ವಿ. ಅಲ್ಲಿ ದೇವದುರ್ಗ ತಾಲೂಕಾ ಆಫೀಸ್ಗಿನ ನಾವು ಕೊಡ್ತಾ ಇದ್ವಿ ಸರ್, ಅಲ್ಲಿ ಎಲ್ಲ ಕೊಟ್ಟಿದ್ವಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇಲ್ಲಿ ರಾಮದುರ್ಗ ಕೊಡ್ತೀವಿ ರೀ ಬೆಳಗಾವ್ ಸೈಡ್ದಾಗ.
ಹ್ಮ್ ಹ್ಮ್.
ಈ ಪಂಢರಪುರ ತನ ಜವಾರಿ ಬಾಳೆ ಹೋಗ್ತದ.
ಹ್ಮ್ ಹ್ಮ್ ಹ್ಮ್.
ಸೋಲಾಪುರ ಕಡೆ ಇದು G9 ಜವಾರಿ ಎರಡೂ ಹೋಗ್ತದ ಸರ್.
ಹ್ಮ್ ಹ್ಮ್ ಹ್ಮ್.
ಏಲಕ್ಕಿ ಬಾಳೆ ಸ್ವಲ್ಪ ಈ ಕಡೆ ಮುನವಳ್ಳಿ ಈ ಕಡೆ ಸ್ವಲ್ಪ ಏಲಕ್ಕಿ ನಮ್ಮ ಸೈಡುನು ಈಗ ಸ್ವಲ್ಪ ಶುರು ಮಾಡ್ಯಾರ ಸರ್.
ಹ್ಮ್.
ಏಲಕ್ಕಿ ಬಾಳೆನು ಬರ್ತದ ಸರ್.
ಹ್ಮ್ ಹ್ಮ್ ಹ್ಮ್.
ಬಾಳೆ ಎಲ್ಲಾ ಕಡೆನೂ ಬಂದೇ ಬರ್ತದೆ
ಸರ್, ವಿಶೇಷವಾಗಿ ಬಾಳೆ ತೋಟ ಮೇಂಟೈನ್ ಮಾಡ್ಬೇಕಂದ್ರೆ ಮುಖ್ಯವಾಗಿ ಏನೇನು ಗಮನ ಕೊಟ್ರೆ ರೈತರಿಗೆ ಅನುಕೂಲ ಆಗ್ತದ, ರೈತರಿಗೆ ಮಾಹಿತಿ ಹೇಳಿ ಸರ್.
ಸರ್. ಇದಕ್ಕ ವಿಶ್ ಮಾಡೋದ ನೀವು ಮಾಡ್ಬೇಕಂತಂದು ಕಬ್ಬಿನ ತರ ಮೇಂಟೈನ್ ಮಾಡಕ್ ಇದಾಗಂಗಿಲ್ಲ ಸರ್.
ಹಾಂ ರೀ.
ಕಬ್ಬು ಸ್ವಲ್ಪ ಲೇಜಿ ಕ್ರಾಪ್ ಅದು.
ಹ್ಮ್.
ಅದು ಮಾಡ್ಲಿಲ್ಲ ಅಂದ್ರೂ ಒಂದ್ ತಿಂಗಳು ಬಿಟ್ರು ಮತ್ತೊಂದ್ ತಿಂಗಳ ಇದಾದ್ರೂ ಗಣಿಕ್ ಸ್ವಲ್ಪ ಸಣ್ಣ ಬರ್ತದ, ನೆಕ್ಸ್ಟ್ ಮತ್ತ ಅದು ಚೆನ್ನಾಗಿ ಬರ್ತದ.
ಬೆಳೀತದ.
ಕಬ್ಬಿನ ತರ ಇದನ್ನ ಮೇಂಟೈನ್ ಮಾಡಕ್ ಆಗಂಗಿಲ್ಲ ಸರ್. ಇದಕ್ಕ ಇದ್ರದ ಅದೊಂದು ಪ್ರೊಸೆಸಿಂಗ್ ಅದ ಸರ್, ಅದೇ ತರಾನೇ ಮಾಡ್ಬೇಕು.
ಹ್ಮ್.
ಈಗ ನಾಟಿ ಮಾಡಿದ ಕೂಡಲೇ ಒಂದ್ ತಿಂಗಳೊಳಗೆ ಒಂದ್ 4 ಸಲ ಡ್ರಂಚಿಂಗ್ ಅಂತ ಮಾಡ್ಕೋಬೇಕು, ಸ್ಪ್ರೇಗಳು ಮಾಡ್ಕೋಬೇಕು, ರೋಗ ಬರ್ಲಾರ್ದಂಗ ನೀವು ಸ್ಪ್ರೇ ಮಾಡ್ಕೋಬೇಕು. ನೀವು ಗಿಡದ ಜೊತೆ ನೀವು ಅದು ಬಾಂಧವ್ಯ ಇತ್ತಂದ್ರ ನಿಮ್ಗೆ ಅದು ಗಿಡನ ತೋರಿಸ್ತದೆ ಸರ್. ಹೊರಗೆ ನಿಂತು ಹೋಗಿ ಹೊಲ ನೋಡುದು ಬೇರೆ ಸರ್, ಒಳಗೆ ತಿರುಗಾಡಿ ಹೋಗಿ ನೋಡಿದ್ರಂದ್ರ ನಿಮ್ಗೆಲ್ಲಾ ಸಿಕ್ಕೇ ಸಿಗ್ತದೆ.
ನೋಡೋದು ಬೇರೆ. ಹಾಂ.
ಇದೇನು ಬ್ರಹ್ಮವಿದ್ಯೆ ಏನಲ್ಲ ಸರ್, ಮಾಡ್ಬೋದು, ಎಲ್ಲಾರು ಯಾರು ಬೇಕಾದ್ರೂ ಮಾಡ್ಬೋದು. ಸ್ವಲ್ಪ ಸಲಹೆಗಳನ್ನ ತಗೊಂಡು ಮಾಡಿದ್ರ ಚೆನ್ನಾಗಿರ್ತದೆ.
ಒಳ್ಳೇದು. ಕೃಷಿ ವಿಜ್ಞಾನಿಗಳು ಇರ್ತಾರೆ, ಅವ್ರ ಹತ್ರನು ಸಲಹೆ ತಗೋಬೇಕು.
ಇರ್ತಾರ ಸರ್. ನಾವು ನಮ್ಮ ಇದ್ರೊಳಗೆ ನಾವು ಈಗ ಚಾರ್ಟ್ ಕೊಡ್ತೀವಿ ಅಂತ ಹೇಳಿದ್ನಲ್ಲ ಸರ್, ಚಾರ್ಟ್ ಕೊಟ್ಟಿವಿ ಅಂದ್ರೆ ಅದ್ರೊಳಗೆ ಯಾವ್ಯಾವ ತಿಂಗಳದಾಗ ಏನೇನ್ ಮಾಡ್ಬೇಕು ಅಂತ ಎಲ್ಲ ಅದ ಸರ್ ಚಾರ್ಟ್.
ಹಾಂ ಸರ್. ಹಾಂ. ಅಂದ್ರೆ ಈಗ ನಿಮ್ಮ ಹತ್ರ ಸಸಿ ತಗೊಂಡವ್ರಿಗೆ ಅದು ನಾಟಿಯಿಂದ ಹಿಡಿದು ಕಟಾವಿನವರೆಗೂ ಎಲ್ಲ ಮಾಹಿತಿ ಕೊಡ್ತೀರಿ ಸರ್.
ಹಾ, ಗೊನೆ ಬಂದು ಇದಾಗೋ ತನಕ ಗೊನೆಗೆ ಸ್ಪ್ರೇ ಏನ್ ತಗೋಬೇಕು, ಈ ಸೈಜ್ ಮಾಡ್ಕೋಬೇಕಾದ್ರೆ ಸ್ಪ್ರೇಗಳು ಬರ್ತಾವ ಸರ್, ಡ್ರಿಪ್ನ್ಯಾಗ ಬಿಡ್ಬೇಕಾಗ್ತದೆ, ಅದೆಲ್ಲಾನು ಅದ್ರೊಳಗೆ ಇದೆ ಸರ್.
ಹಾಂ. ಹಾಂ ಸರ್. ಹಾಂ ಹಾಂ. Okay sir.
ಏನು ಹೇಳ್ಬೇಕಂತಂದ್ರೆ ಸರ್, ಇದು ಯಾವ ತರ ತೂಕ ನಾವು ತಿಳ್ಕೊಬೇಕಾಗಿತ್ತು, ರೈತರು ನಾವು ಯಾವ ತರ ಬೆಳೆಸ್ಬೇಕು, ಇನ್ನೂ ನಾವು ಹೆಚ್ಚಿನ ಇಳುವರಿ ಯಾಕೆ ನಮ್ದು ಬರ್ತಾ ಇಲ್ಲ, ನಮ್ ಗಿಡ ಯಾಕೆ ಇದಾಗ್ಲಿಲ್ಲ, ನೀವು ಬೆಳೆಸಿದ್ದು ಬಿಟ್ಟಿದ್ದು ನೀವು ಮೇಂಟೈನ್ ಮಾಡಿದ್ದು ಇಲ್ಲೇ ಗೊತ್ತಾಗ್ತದೆ.
ಹಾಂ ಸರ್. ಹಾಂ ಸರ್.
ನಿಮ್ ಬಡ್ಡೆ ನೋಡಿದ್ರೆ ಗೊತ್ತಾಗ್ತದೆ ಸರ್.
ಹಾಂ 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 ಹಾಂ.
ಈ ಸೈಜ್ ಏನ್ ಬರ್ತದಲ್ಲ ಸರ್ ಗರ್ತು, ಈ ಸ್ಟೆಮ್ ಗರ್ತು ಇನ್ನೊಂದು ಮಿನಿಮಮ್ ಒಂದು 24, 26, 30, 32 ಬರ್ತದೆ ಸರ್ ಯೂಸಲಿ.
ಹಾಂ ರೀ ಸರ್. ಇಂಚು.
ಆ 32 ಇಂಚ್ ಬಂತಂದ್ರ ಸರ್, ಈ ಬಂಚನು ನಿಮ್ಗೆ 32 ಕೆಜಿ ಕುತ್ತ ಕೊಡ್ತದ ಸರ್.
ಓ ಹೋ ಹೋ ಹೋ. ಅದು ಎಷ್ಟು ಇಂಚು ಬಡ್ಡೆ ಎಷ್ಟು ಇಂಚು ದಪ್ಪ ಇರ್ತದ ಅಷ್ಟು ಕೆಜಿ ಬಂಚ್ ಓ ಹೋ ಹೋ ಹೋ.
ಇದ್ರ ಮೇಲೆ ನಿಮ್ ಲೆಕ್ಕ ಸರ್, ಅಷ್ಟು ನಿಮ್ಮ ಕೆಜಿ ತೂಕ ಬರ್ತದ ಸರ್. ಈಗ ಇದು 12 ಚಿಪ್ಪ ಆಯ್ತಂದ್ರ ಇದು 30 ಕೆಜಿ ಆರಾಮ್ ಸರಿ ಬರ್ತದ ಸರ್.
ಹಾ ಹಾ ಹಾ. ಅಲ್ಲಿ ಅಳದು ನೋಡಿದ್ರು 30 ಇಂಚ್ ಇರ್ತದೆ.
30 ಇಂಚ್ ಇದ್ದೇ ಇರ್ತದ ಸರ್. ನೀವು ಅದನ್ನ ನಾವು ಇಲ್ಲಿ ಪ್ರಯೋಗ ಮಾಡಿ ನೋಡಿದ್ ಸರ್, ನನ್ನ ಅನಿಸಿಕೆ ಪ್ರಕಾರ ಆ ತರ ಇರ್ತದ ಸರ್ ಇದು.
ಹಾ ಹಾ ಹಾ. ಓಕೆ ಸರ್. ಹಾ ಹಾ. ಸರ್, ಸಾಮಾನ್ಯವಾಗಿ ನಮ್ಮ ರೈತರು ನಮ್ಮ ವಿಡಿಯೋ ನೋಡಿ ನಿಮ್ಗೆ ಸಸಿಗಳು ಬೇಕಂದ್ರೆ ಏನೇನ್ ರೇಟ್ ಅಲ್ಲಿ ಕೊಡ್ತೀರಿ, ಯಾವ ತರ ಟ್ರಾನ್ಸ್ಪೋರ್ಟೇಶನ್ ಮಾಡ್ತೀರಿ, ಎಷ್ಟು ಸಸಿ ಖರೀದಿ ಮಾಡ್ಬೇಕು, ಅದ್ರದ್ದು ಏನ್ ರೂಲ್ಸ್ ಅದ ಹೇಳ್ರಿ ಸರ್.
ಹ್ಞೂ ಸರ್. ಈಗ ನಮ್ಮ ಕಡೆ ನೀವು ಒಂದು 2,500-3,000 ಕೊಟ್ರೆ, ನಾವು 3,000 ತನಕ ಕೊಟ್ರೆ ನಾವೇ ಡೆಲಿವರಿ ಹಾಕಿ ನಮ್ಮ ಗಾಡಿನ ಐತೆ ಸರ್. ನಾವು ಟ್ರೇ ಒಳಗೆ ಅದು ಏನು ವ್ಯವಸ್ಥಿತವಾಗಿ ಎಲೆ ಗಿಲೆ ಏನು ಆಗಬಾರ್ದಂಗ ಟ್ರೇ ಲೆವೆಲಲ್ಲಿ ಕೊಡ್ತೀವಿ. ಅವ್ರದ್ದೊಂದು 15 ರೂಪಾಯಿ ಚಾರ್ಜ್ ಮಾಡ್ತೀವಿ ಸರ್ ಈ ಒಂದು ಸಸಿಗೆ.
ಒಂದ್ ಸಸಿಗೆ ಟ್ರಾನ್ಸ್ಪೋರ್ಟೇಶನ್ ಹಿಡಿದ್ರಿ ಎಷ್ಟು ಕಿಲೋಮೀಟರ್ ಒಳಗೆ ಸರ್?
ಇನ್ನು ಟ್ರಾನ್ಸ್ಪೋರ್ಟೇಷನ್ ಹಿಡಿದು ಅಂದ್ರೆ ಮಿನಿಮಮ್ ಒಂದು 100-150 ಕಿಲೋಮೀಟರ್ ತನಕ ನಾವು ಕೊಡ್ತೀವಿ ಸರ್.
ಹ್ಮ್ ಹ್ಮ್
ನಾವೇ ಡೆಲಿವರಿ ಹಾಕಿ ಕೊಡ್ತೀವಿ. ಅದಕ್ಕಿಂತ ಜಾಸ್ತಿ ಹೋತಂದ್ರೆ ಒಂದು 50 ಪೈಸೆ ಜಾಸ್ತಿ ಮಾಡಿ ನಾವು ಕೊಡ್ತೀವಿ ಸರ್.
ಹ್ಮ್ ಹ್ಮ್.
ಮತ್ತೀಗ 15,000, 10,000, 20,000 ಈ ತರ ಆರ್ಡ್ರ್ನು ಇರ್ತಾವೆ ಸರ್. ನಮ್ಗೆ ದೊಡ್ಡ ರೈತರು ತುಂಬಾ ಜನ ಅದಾರ ಸರ್.
ಹ್ಮ್. ಹೌದು.
ಅವ್ರಿಗೆಲ್ಲ ಏನೈತಿ ಇನ್ನು ಸ್ವಲ್ಪ ಕಡಿಮೆ ಮಾಡಿರ್ತೀವಿ ಸರ್ ರೇಟ್.
ಹ್ಮ್ ಹ್ಮ್.
ಅಂದ್ರೆ ನಮಗೂ ಇದಾಗಿರ್ಬೇಕು, ರೈತರಿಗೆ ಹೊರೆ ಆಗಿರ್ಬಾರ್ದು.
ಅನುಕೂಲ ಆಗುತ್ತೆ.
ಆ ತರ ಕ್ವಾಲಿಟಿ ಸಸಿನೂ ಸಿಗ್ಬೇಕು ಅವ್ರಿಗೆ, ಅವ್ರಿಗೆ ನಮ್ಮಿಂದ ಮಾಹಿತಿನೂ ಕರೆಕ್ಟಾಗಿ ಸಿಗ್ಬೇಕು.
ಹಾ ಸರ್.
ಅವರಿಗೆ ನಾವು ಕೊಟ್ಟು ಮತ್ತೆ ಹಾಗೆ ಕೊಡಂಗಿಲ್ಲ ಸರ್. ಅವರಿಗೆ ಯಾವ ತರ ಬೆಳೆದದ ನಿಮ್ದು ಏನಾಗ್ಯದ, ಈಗಂತೂ ಎಲ್ಲಾ ಟೆಕ್ನಾಲಜಿಗಳು ಸಾಕಷ್ಟು ಇಂಪ್ರೂವ್ ಆಗ್ಯಾವ ಸರ್.
ಫಾಲೋ ಅಪ್ ಮಾಡ್ತಾ ಇದ್ರು. ಹೌದು. ಹ್ಮ್.
ಈಗ ಫೋನ್ ಒಳಗೆ ವಾಟ್ಸಪ್ನಾಗ ಕಳಿಸಿದ್ರು, ವಿಡಿಯೋ ಮಾಡಿ ಕಳಿಸಿದ್ರು, ಇಲ್ಲ ಒಂದು ಫೋಟೋ ಹೊಡೆದು ಕಳಿಸಿದ್ರು, ಅದಕ್ಕೆ ಏನ್ ಸೊಲ್ಯೂಷನ್ ಬೇಕು ನಾವೆಲ್ಲ ಮಾಡ್ತೀವಿ ಸರ್.
ಓಕೆ ಸರ್, ತುಂಬಾ ತುಂಬಾ ಧನ್ಯವಾದಗಳು ಸರ್.
ಹಾಂ ಸರ್, ನಮಸ್ತೆ ಸರ್.
ನಿಮ್ಮ ಟಿಶ್ಯೂ ಕಲ್ಚರ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಿದ್ರಿ.
ಹೌದು.
ನಿಮ್ಮ ಹೊಸ ಬಿಲ್ಡಿಂಗ್ ಕೂಡ ನೋಡಿದ್ವಿ, ತುಂಬಾ ಚೆನ್ನಾಗಿ ಡೆವಲಪ್ ಮಾಡ್ತಾ ಇದ್ದೀರಿ. ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗ್ಲಿ, ನಿಮ್ ಕಡೆಯಿಂದ ರೈತರಿಗೆ ಅನುಕೂಲ ಆಗ್ಲಿ, ರೈತರ ಕಡೆಯಿಂದ ನೀವು ಬೆಳೀರಿ ಅಂತ ಹೇಳ್ತಾ, ನೋಡಿದ್ರಲ್ಲ ರೈತ ಬಾಂಧವರೇ, ವಿಶೇಷವಾದಂತ ಒಂದು ಟಿಶ್ಯೂ ಕಲ್ಚರ್ ಅಲ್ಲಿ ಬಾಳೆ ಸಸಿಗಳನ್ನ ತಯಾರು ಮಾಡ್ತಿದ್ದಾರೆ.
ಹ್ಞೂ ಸರ್. ಹ್ಞೂ ಸರ್. ಹಾಂ ಸರ್. ನಮಸ್ತೆ.
ಮುಂದಿನ ದಿನಗಳಲ್ಲಿ ಇನ್ನೂ ಹಲವಾರು ಸಸಿಗಳು ತಯಾರು ಮಾಡೋ ಪ್ಲಾನ್ ಇದೆ ಮತ್ತು ಸುಸಜ್ಜಿತವಾದ ಲ್ಯಾಬ್ ಅನ್ನು ಕಟ್ಟಡ ಮಾಡ್ತಾ ಇದ್ದಾರೆ. ಟಿಶ್ಯೂ ಕಲ್ಚರ್ ಬಾಳೆ ಬಗ್ಗೆ, ಸಸಿಗಳ ಬಗ್ಗೆ ಯಾವುದೇ ಮಾಹಿತಿ ಬೇಕಾಗಿದ್ರು ಮತ್ತು ಇವರಲ್ಲಿ ತಯಾರಾಗುವಂತ ಉತ್ತಮ ಸಸಿಗಳು ಬೇಕಾದ್ರು ಸರ್ ಅವ್ರ ನಂಬರ್ ಅನ್ನ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲೂ ಹಾಕಿರ್ತೀನಿ. ಸಂಪರ್ಕ ಮಾಡ್ರಿ, ಸಂಪೂರ್ಣ ಮಾಹಿತಿಯನ್ನು ಪಡೀರಿ ಮತ್ತು ಇವರಿಂದ ಸಸಿಗಳನ್ನು ಪಡಿಬಹುದು ಅಂತ ಹೇಳ್ತಾ ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಹಲವಾರು ಜನರಿಗೆ ಈ ಟಿಶ್ಯೂ ಕಲ್ಚರ್ ಬಾಳೆ ಸಸಿಗಳ ಬಗ್ಗೆ ಮಾಹಿತಿ ಸಿಗ್ಲಿ ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ತೆ.